Hi friends, mastmagaa.comಗೆ ಸ್ವಾಗತ. ನಾನು Amar Prasad. ಫ್ರೆಂಡ್ಸ್, ಭಾರತದ ಪ್ರಜಾಪ್ರಭುತ್ವವನ್ನು ಇಡೀ ವಿಶ್ವ ಕುತೂಹಲದ ಕಣ್ಣುಗಳಿಂದ ನೋಡುತ್ತೆ. ಕಾರಣ, ನಮ್ಮ ದೇಶದ ರಾಜಕಾರಣ ಅನ್ನೋ ಮಹಾಸಮುದ್ರ ಶಾಂತವಾಗಿದ್ದಾಗಲೇ ಸುಂಟರ ಗಾಳಿಯನ್ನು ಕೂಡ ನೋಡುತ್ತೆ. ಆಮೇಲೆ ಮತ್ತೆ ಶಾಂತ ಆಗುತ್ತೆ, ಎಲ್ಲವೂ ಕೂಡ ಸರಿಯಾಗಿ ಮತ್ತೆ ಸರಿಯಾಗಿ ನಡ್ಕೊಂಡು ಹೋಗುತ್ತೆ. ಊಹಿಸೋಕು ಆಗದೇ ಇರೋ ರೀತಿಯಲ್ಲಿ ಇಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ. ಈ ಬೆಳವಣಿಗೆಗಳನ್ನೇ ಕೆಲವರು ಡೆಮೋಕ್ರಸಿಯ ಬ್ಯೂಟಿ ಅಂತ ಕೂಡ ಕರೀತಾರೆ. ಇಂತಹ ಬ್ಯೂಟಿ ಇರೋ ನಮ್ಮ ರಾಜಕಾರಣದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಅನೇಕ ಹೆಸರುಗಳು ಅಚ್ಚಳಿಯದೆ ಉಳಿದು ಹೋಗಿವೆ. ಅಂತಹ ಹೆಸರುಗಳಲ್ಲಿ ಮೊರಾರ್ಜಿ ದೇಸಾಯಿ ಅವರ ಹೆಸರು ಕೂಡ ಒಂದು. ಮೊರಾರ್ಜಿ ದೇಸಾಯಿ ಭಾರತದ ಇತಿಹಾಸದಲ್ಲಿ, ಭಾರತದ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡುವ ಹೆಸರು. ದೇಶದ ರಾಜಕಾರಣದಲ್ಲಿ ಇಂದಿಗೂ ಸುದ್ದಿ ಮಾಡುವ ಹೆಸರು. ಮೊರಾರ್ಜಿ ದೇಸಾಯಿ ಅಂದಾಗ ಸ್ವತಂತ್ರ ಹೋರಾಟ ನೆನಪಾಗುತ್ತೆ, ನೆಹರು ಜೊತೆಗಿನ ಒಡನಾಟ ನೆನಪಾಗುತ್ತೆ, ಹಾಗೆ ಅವರ ಪುತ್ರಿ ಇಂದಿರಾ ಗಾಂಧಿ ಜೊತೆಗಿನ ಜಗಳ ಕೂಡ ನೆನಪಾಗುತ್ತೆ. ಜೊತೆಗೆ ಮೊರಾರ್ಜಿ ದೇಸಾಯಿ ಅಂದಾಗ ಕೆಲವರಿಗೆ ಪಾಕಿಸ್ತಾನ್ ಕೂಡ ನೆನಪಾಗುತ್ತೆ. ಹಾಗಿದ್ರೆ ಏನಿದು ಮೊರಾರ್ಜಿ ದೇಸಾಯಿ ಅನ್ನೋ ವಿಶೇಷ ರಾಜಕಾರಣಿಯ ಕಥೆ? ಅವರು ಮಾಡಿದ ಹೋರಾಟಗಳೇನು? ಭಾರತದ ರಾಜಕೀಯದಲ್ಲಿ ಅವರಿಗೆ ಚಿರಸ್ಥಾಯಿ ಸ್ಥಾನ ಸಿಕ್ಕಿರೋದು ಯಾಕೆ? ಸಂಪ್ರದಾಯವಾದಿ ಅಂತ ಕರೆಸ್ಕೊಂಡಿದ್ದ ಮೊರಾರ್ಜಿಗೆ ಪಾಕಿಸ್ತಾನದಂತಹ ಪಾಕಿಸ್ತಾನ ತನ್ನ ದೇಶದ ಶ್ರೇಷ್ಠ ನಾಗರಿಕ ಗೌರವ ಕೊಡುತ್ತೆ ಅಂದರೆ ಇವರು ಅಂಥದ್ದೇನು ಮಾಡಿದ್ರು? ಹಾಗೆ ಇವರ ವಿರುದ್ಧ ಮಾಡಲಾಗುವ ಟೀಕೆಗಳೇನು? ಇವರು ನಮ್ಮ ಭಾರತದ ಇಂಟೆಲಿಜೆನ್ಸನ್ನು ವೀಕ್ ಮಾಡಿದ್ರ? ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕಡೆ ತನಕ ನೋಡ್ತಾ ಹೋಗೋಣ, ಮಿಸ್ ಮಾಡದೆ ಎಂಡ್ ತನಕ ನಮ್ಮೊಂದಿಗಿರಿ. ಮೊರಾರ್ಜಿ ದೇಸಾಯಿ ಅವರು ಹುಟ್ಟಿದ್ದು ಫೆಬ್ರವರಿ 29ನೇ ತಾರೀಕು 1896ರಲ್ಲಿ, ಅಂದರೆ ಸರಿಯಾಗಿ 127 ವರ್ಷಗಳ ಹಿಂದೆ. ಗುಜರಾತಿ ಬ್ರಾಹ್ಮಣ ಫ್ಯಾಮಿಲಿಯವರಾದ ಇವರು ಹುಟ್ಟಿದ್ದು ಅಂದಿನ ಬಾಂಬೆ ಪ್ರೆಸಿಡೆನ್ಸಿಯ ಬಲ್ಸಾರ್ ಜಿಲ್ಲೆಯಲ್ಲಿ. ಇದು ಇವತ್ತು ಗುಜರಾತ್ನಲ್ಲಿ ಬರುತ್ತೆ. ಇವರ ತಂದೆಯ ಹೆಸರು ರಾಂಚೋರ್ಜಿ ನಗಾರ್ಜಿ ದೇಸಾಯಿ, ತಾಯಿ ವಜಿಯಾ ಬೆನ್ ದೇಸಾಯಿ. 8 ಮಕ್ಕಳಲ್ಲಿ ಮೊರಾರ್ಜಿಯವರೇ ದೊಡ್ಡವರು. ತಂದೆ ಸ್ಕೂಲ್ ಟೀಚರ್ ಆಗಿದ್ರಿಂದ ಮೊರಾರ್ಜಿಗೆ ಮನೆಯಲ್ಲೇ ಒಳ್ಳೆ ವಿದ್ಯಾಭ್ಯಾಸದ ವಾತಾವರಣ ಕೂಡ ಸಿಕ್ಕಿತ್ತು. ಬಳಿಕ ಬಾಂಬೆಯ ವಿಲ್ಸನ್ ಕಾಲೇಜಿನಿಂದ ಪದವೀಧರರಾದ ಮೊರಾರ್ಜಿ ಗುಜರಾತ್ನಲ್ಲಿ ಕಲೆಕ್ಟರ್ ಆಗಿ ನಿಯೋಜನೆಗೊಂಡರು. ಇವಾಗಿನ DC ಸಮ. ಆದರೆ 1927-28ರಲ್ಲಿ ನಡೆದ ಗಲಭೆಯ ಟೈಮ್ನಲ್ಲಿ ಮೊರಾರ್ಜಿ ಹಿಂದೂಗಳ ಮೇಲೆ ಸಾಫ್ಟ್ ಕಾರ್ನರ್ ತೋರಿದ್ರು ಅಂತ ಆರೋಪ ಬಂತು. ಮೊರಾರ್ಜಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಬಳಿಕ ಗಾಂಧಿ ತತ್ವಗಳಿಂದ ಪ್ರೇರಿತರಾಗಿ ಸ್ವತಂತ್ರ ಹೋರಾಟಕ್ಕೆ ಧುಮುಕಿದ್ರು. ಅನೇಕ ಬಾರಿ ಜೈಲು ಕೂಡ ಸೇರಿದ್ರು.
ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಿದ್ದ Congress ನ ಪ್ರಮುಖ ನಾಯಕರುಗಳ ಪೈಕಿ ಒಬ್ಬರು ಅಂತ ಗುರುತಿಸ್ಕೊಂಡ್ರು. ಇನ್ನು ಈ ಬಳಿಕ ರಾಜಕೀಯಕ್ಕೆ ಬಂದ ಮೊರಾರ್ಜಿ 1934 ಹಾಗೂ 37ರಲ್ಲಿ, ಅಂದರೆ ಬ್ರಿಟಿಷರ ಕಾಲದಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯ ಪ್ರಾಂತೀಯ ಚುನಾವಣೆಗಳಲ್ಲಿ ಗೆದ್ದು ಬಾಂಬೆ ಪ್ರೆಸಿಡೆನ್ಸಿಯ ಗೃಹ ಮಂತ್ರಿಯಾಗಿ, ಕಂದಾಯ ಮಂತ್ರಿಯಾಗೂ ಕೂಡ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಅನ್ನ ಗಳಿಸ್ಕೊಂಡ್ರು. ಸ್ವತಂತ್ರ ಭಾರತದಲ್ಲಿ ಮೊರಾರ್ಜಿ. ಸ್ವಾತಂತ್ರ್ಯ ಪೂರ್ವದಿಂದಲೂ ರಾಜಕೀಯವಾಗಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಪಡೆದಿದ್ದ ಮೊರಾರ್ಜಿಯವರು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ವಿಶಾಲ ಬಾಂಬೆ ರಾಜ್ಯದ ಮುಖ್ಯಮಂತ್ರಿಯಾದರು. 1952ರಿಂದ 56ನೇ ಇಸವಿವರೆಗೆ ಬಾಂಬೆ ರಾಜ್ಯದ ಸಿಎಂ ಆಗಿದ್ರು. ಆನಂತರ ಭಾಷಾವಾರು ಪ್ರಾಂತ್ಯಗಳು ವಿಭಜನೆಯಾಗಿ ಬಾಂಬೆ ಒಡೆದು ಹೋಗಿ ಮಹಾರಾಷ್ಟ್ರ ಹಾಗೂ ಗುಜರಾತ್ ಅಸ್ತಿತ್ವಕ್ಕೆ ಬಂದವು. ಅದೇ ಸಮಯಕ್ಕೆ ರಾಷ್ಟ್ರ ರಾಜಕಾರಣಕ್ಕೆ ಹೋದ ಮೊರಾರ್ಜಿ ದೇಸಾಯಿ ನೆಹರು ಸಂಪುಟದಲ್ಲಿ ಮಹತ್ವದ ಹಣಕಾಸು ಖಾತೆಯ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಪ್ರಧಾನಿ ಪಟ್ಟಕ್ಕೆ ಹಕ್ಕು ಚಲಾವಣೆ, ಶಾಸ್ತ್ರಿ ವಿರುದ್ಧ ಕದನ. ಸ್ನೇಹಿತರೆ, 1964ರಲ್ಲಿ ನೆಹರು ವಿಧಿವಶರಾದ ನಂತರ ಭಾರತದ ಪ್ರಧಾನಿ ಯಾರಾಗಬೇಕು ಅಂತ ಗೊಂದಲ ಉಂಟಾದಾಗ ಅಂದಿನ Congress ಅಧ್ಯಕ್ಷ ಕೆ ಕಾಮರಾಜ್ ಅವರು ಶಾಸ್ತ್ರಿ ಅವರ ಹೆಸರನ್ನ ಸೂಚಿಸ್ತಾರೆ. ಆದರೆ ಇದಕ್ಕೆ ಮೊರಾರ್ಜಿ ದೇಸಾಯಿ ತೀವ್ರ ವಿರೋಧ ವ್ಯಕ್ತಪಡಿಸ್ತಾರೆ. ನೆಹರು ಸಂಪುಟದಲ್ಲಿ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದವನು ನಾನು, ನಾನೇ ಪ್ರಧಾನಿಯಾಗಬೇಕು, ಪ್ರಧಾನಿ ಪಟ್ಟ ನನಗೆ ಸೇರಬೇಕು ಅಂತ ಹಠ ಹಿಡಿತಾರೆ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ಬೆಂಬಲಕ್ಕೆ Congress ನಲ್ಲಿದ್ದ ಕೆಲವೊಂದಷ್ಟು ಸಂಪ್ರದಾಯವಾದಿ ಗುಂಪಿನವರು ಸಪೋರ್ಟ್ ಮಾಡ್ತಾರೆ. ಮತ್ತೊಂದು ಕಡೆ ಈ ರೀತಿಯ ಜಗಳ ಆಡಿದ್ರೆ ನನಗೆ ಪ್ರಧಾನಿ ಹುದ್ದೆ ಬೇಡ, ಇಂದಿರಾ ಗಾಂಧಿಯನ್ನ ಮಾಡಿ ಅಂತ ಶಾಸ್ತ್ರೀಜಿ ಹೇಳ್ತಾರೆ. ಇದಕ್ಕೆ ಮೊರಾರ್ಜಿ ದೇಸಾಯಿ ಹೇಳಿದ್ದೇನು ಗೊತ್ತಾ? ಇಂದಿರಾ ಗಾಂಧಿನ ಅವಳಿನ್ನೂ ಚಿಕ್ಕವಳು ಅಂತ ಹೇಳ್ತಾರೆ. ಆಯಿತು, ಜಯಪ್ರಕಾಶ್ ನಾರಾಯಣ್ ಮಾಡಿ ಅಂದರೆ ಅವರು ಕನ್ಫ್ಯೂಸ್ಡ್ ಪರ್ಸನ್, ಭ್ರಮೆಗೆ ಒಳಗಾಗಿರೋ ವ್ಯಕ್ತಿ ಅವರು, ಅವ್ರು ಹೇಗೆ PM ಹುದ್ದೆ ನಿಭಾಯಿಸ್ತಾರೆ ಅಂತ ಹೇಳ್ತಾರೆ. ಅಂದರೆ ನೆಹರು ನಂತರ PM ಸ್ಥಾನಕ್ಕೆ ಅವರು ಬೇಡ, ಇವರು ಬೇಡ, ನೀವು ಬೇಡ, ನಾನೇ ಸೂಕ್ತ ಅಭ್ಯರ್ಥಿ ಅನ್ನೋದು ಮೊರಾರ್ಜಿ ವಾದ ಆಗಿತ್ತು. ಆದರೆ ಸಿಂಡಿಕೇಟ್ ಅಂತ ಕರೆಯಲಾಗ್ತಾ ಇದ್ದ ಕಾಮರಾಜ್ ಅವರ Congress ನ ಗ್ಯಾಂಗ್ ಸಾಕಷ್ಟು ಪ್ರಭಾವಶಾಲಿಯಾಗಿತ್ತು. ಶಾಸ್ತ್ರೀಜಿ ಅವರನ್ನ ಪ್ರಧಾನಿ ಮಾಡುವಲ್ಲಿ ಕಾಮರಾಜ್ ಬಣ ಅಥವಾ ಈ ಸೌತ್ ಸಿಂಡಿಕೇಟ್ ಯಶಸ್ವಿಯಾಯಿತು. ಎರಡನೇ ಬಾರಿಗೂ ನಿರಾಸೆ, ಇಂದಿರಾ ಸಂಪುಟದಲ್ಲಿ ಮಂತ್ರಿ. ಪ್ರಧಾನಿ ಹುದ್ದೆಗೆ ನೆಹರು ಕಾಲದಿಂದಲೂ ಕಾದು ಕೂತಿದ್ದ ಮೊರಾರ್ಜಿಯವರಿಗೆ ಶಾಸ್ತ್ರೀಜಿ ಅಡ್ಡಗಾಲ ಹಾಕಿದ್ರು. ಅಂದರೆ ಪಾಪ ಅವರು PM ಆದರು, ಅವ್ರಿಗೆ ಬೆಂಬಲ ಸಿಕ್ತು. ಆದರೆ ಶಾಸ್ತ್ರೀಜಿ ತಾಷ್ಕೆಂಟ್ನಲ್ಲಿ ಮೃತಪಟ್ಟಾಗ ಪ್ರಧಾನಿ ಆಸೆ ಮೊರಾರ್ಜಿಗೆ ಮತ್ತೆ ಜೀವಂತ ಆಯಿತು. ಈ ಬಾರಿಯಾದರೂ ಪ್ರಧಾನಿ ಪಟ್ಟ ನಂದೇ ಅಂತ ಇದ್ದ ಮೊರಾರ್ಜಿಗೆ ಈ ಸಲ ಇಂದಿರಾ ಗಾಂಧಿ ದೊಡ್ಡ ಸ್ಪರ್ಧೆ ಒಡ್ಡಿದ್ರು. ಹೀಗಾಗಿ Congress ಪಕ್ಷದ ಒಳಗೆ ಪ್ರಧಾನಿ ಆಯ್ಕೆಗಾಗಿ ವೋಟಿಂಗ್ ಮಾಡಲಾಯಿತು. ಬಹುತೇಕರು ಇಂದಿರಾ ಗಾಂಧಿ ಪರವಾಗಿ ನಿಂತ್ಕೊಂಡ್ರು. ಅಂದಿನ Congress ಅಧ್ಯಕ್ಷ ಕಾಮರಾಜ್ ಕೂಡ ಅಗೇನ್ ಈ ಸಿಂಡಿಕೇಟ್ ಇಂದಿರಾ ಗಾಂಧಿ ಪರವಾಗಿ ನಿಂತ್ಕೊಳ್ತು. ವೋಟಿಂಗ್ನಲ್ಲಿ ಮೊರಾರ್ಜಿ ಸೋತ್ ಹೋದರು. ಈ ಮೂಲಕ ಮೊರಾರ್ಜಿ ದೇಸಾಯಿಗೆ ಪ್ರಧಾನಿ ಹುದ್ದೆ ಈ ಬಾರಿ ಕೂಡ ಕೈಗೆಟುಕದ ದ್ರಾಕ್ಷಿ ಆಯಿತು. ಆದರೆ 1967ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ನೇತೃತ್ವದಲ್ಲಿ Congress ಗೆಲುವನ್ನೇನೋ ಸಾಧಿಸಿತು. ಆದರೆ ಅದು ತುಂಬ ಕಡಿಮೆ ಅಂತರದ ಗೆಲುವಾಗಿತ್ತು. ಹೀಗಾಗಿ ಇಂದಿರಾ ಬೇಡ, ಆಕೆ ಮುಂದುವರೆದರೆ ಪಾರ್ಟಿಗೆ ಹಾಗೂ ದೇಶದ ಆಡಳಿತಕ್ಕೆ ಸರಿ ಬರೋದಿಲ್ಲ, ಈ ಬಾರಿ ನಾನೇ PM ಆಗ್ತೀನಿ ಅಂತ ಮತ್ತೆ ಮೊರಾರ್ಜಿ ದೇಸಾಯಿ ಹೊರಟರು. ಈ ಮೂಲಕ ಮೊರಾರ್ಜಿ ದೇಸಾಯಿ ಪ್ರಧಾನಿ ರೇಸ್ಗೆ ಮತ್ತೊಮ್ಮೆ ಎಂಟ್ರಿ ಆದರು. ಆದರೆ ಇಂದಿರಾ ಗಾಂಧಿಯವರು ಈ ವೇಳೆಗಾಗಲೇ ಪಾರ್ಟಿಯಲ್ಲಿ ಹಾಗೂ ಸರ್ಕಾರದ ಮಟ್ಟದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಬೆಳೆದ್ಬಿಟ್ಟಿದ್ರು. ಇಂದಿರಾ ಗಾಂಧಿ ಪ್ರಧಾನಿ ಹುದ್ದೆ ಬಿಡೋಕೆ ರೆಡಿನೇ ಇರಲಿಲ್ಲ. ಮೊರಾರ್ಜಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು, ನಿರಾಸೆ ಕೂಡ ಆಯಿತು. ಸೊ ಮೊರಾರ್ಜಿಯನ್ನ ಸಮಾಧಾನ ಮಾಡೋಕೆ ಈ ಬಾರಿ ಇಂದಿರಾ ಅವರ ಸಂಪುಟದಲ್ಲಿ ದೊಡ್ಡ ಸ್ಥಾನಮಾನವನ್ನು ಕೊಟ್ಟರು. ಚಿಕ್ಕ ಹುಡುಗಿ ಅವಳಿಗೆ ಪ್ರಧಾನಿ ಹುದ್ದೆ ಅಂತ ಹೇಳಿದ ಮೊರಾರ್ಜಿಯವರೇ ಈಗ ಅದೇ ಇಂದಿರಾ ಗಾಂಧಿಯವರ ಸಂಪುಟದಲ್ಲಿ ಉಪ ಪ್ರಧಾನಿ ಆಗಬೇಕಾಯ್ತು. ಒಪ್ಕೊಂಡ್ರು ಇರಲಿ ಅಂತ ಹೇಳಿ, ಉಪ ಪ್ರಧಾನಿ ಅಲ್ವಾ ಅಂತ. ಹಣಕಾಸು ಮಂತ್ರಿ ಅನ್ನೋ ಪಟ್ಟ ಕೂಡ ಮತ್ತೆ ಸಿಕ್ತು. ಆದರೆ ಪ್ರಧಾನಿ ಹುದ್ದೆಯ ಕನಸಿದ್ದ ಮೊರಾರ್ಜಿಗೆ ಆ ಹುದ್ದೆಗಳು ತೃಪ್ತಿಯನ್ನು ಕೊಡ್ತಾನೆ ಇರಲಿಲ್ಲ. ಅವರು ಬಹಳ ಇರಿಟೇಟ್ ಆಗಿದ್ರು. ಅಲ್ಲದೆ ಪಕ್ಷದಲ್ಲಿ ಹಾಗೂ ಸರ್ಕಾರದಲ್ಲಿ ಇಂದಿರಾ ಗಾಂಧಿ ಸುಪ್ರೀಂ ಲೀಡರ್ ಆಗಿ ಬೆಳೆಯೋಕೆ ಶುರು ಮಾಡಿದರು. ಇದೇ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಮೊರಾರ್ಜಿ ದೇಸಾಯಿ ಅವರಿಗೆ ಕೊಟ್ಟಿದ್ದ ಹಣಕಾಸು ಖಾತೆಯನ್ನು ಕೂಡ ಕಿತ್ಕೊಂಡ್ರು. ಕೇವಲ ನಾಮಕೆ ವಾಸ್ತೆ ಉಪಪ್ರಧಾನಿ ಹುದ್ದೆಯನ್ನು ಮಾತ್ರ ಅವ್ರಿಗೆ ಕೊಟ್ಟರು. ಖಾತೆಯೇ ಇಲ್ಲದೆ ಉಪಪ್ರಧಾನಿ ಅಂತ ಲೇವಡಿ ಕೂಡ ಮಾಡಲಾಯಿತು ಮೊರಾರ್ಜಿ ದೇಸಾಯಿ ಅವರಿಗೆ ಆ ಟೈಮ್ನಲ್ಲಿ. ಹೀಗಾಗಿ 80 ವರ್ಷದ ಮೊರಾರ್ಜಿಗೆ ಆತ್ಮಾಭಿಮಾನದ ಪ್ರಶ್ನೆ ಉಂಟಾಯಿತು. ಅಂತಿಮವಾಗಿ ಇಂದಿರಾಗೆ ಮೊರಾರ್ಜಿ ರಾಜೀನಾಮೆ ಕೊಟ್ಟು ದೊಡ್ಡ ಬಂಡಾಯದ ಕಹಳೆಯನ್ನು ಊದಿದ್ರು. ಇಂದಿರಾ ಗಾಂಧಿ ವಿರುದ್ಧ ಕದನಕ್ಕೆ ರೆಡಿಯಾದರು. ಅಧಿಕೃತವಾಗಿ ಇಂದಿರಾ ವಿರೋಧಿಯಾದರು ಮೊರಾರ್ಜಿ ದೇಸಾಯಿ. ಸ್ನೇಹಿತರೆ, 1969ರಲ್ಲಿ Congress ಪಾರ್ಟಿ ವಿಭಜನೆಯಾಯಿತು. ಯಾಕೆ ಏನು ಅನ್ನೋದನ್ನ Congress ನ ಭಯಾನಕ ಸತ್ಯಕತೆ ಹಾಗೂ ಭಾರತ ದರ್ಶನ ಸರಣಿಯಲ್ಲೂ ಸಂಪೂರ್ಣವಾಗಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ಈಗ ಕೇವಲ ಮೊರಾರ್ಜಿ ದೇಸಾಯಿ ಬಗ್ಗೆ ಮಾತ್ರ ನಾವು ಫೋಕಸ್ ಮಾಡೋಣ. Congress ಒಡೆದು ಹೋದ ಟೈಮ್ನಲ್ಲಿ ಮೊರಾರ್ಜಿ ದೇಸಾಯಿ ಇಂದಿರಾ ವಿರೋಧಿ ಬಣವಾಗಿದ್ದ Congress ಓ ಸೇರ್ಕೊಂಡ್ರು. ಕ್ರಮೇಣ Congress ಓ ಜನತಾ ಪರಿವಾರದಲ್ಲಿ ಸೇರ್ಕೊಳ್ತು. ಇನ್ನು ಇದಾದ ನಂತರ ಇಂದಿರಾ ಗಾಂಧಿ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು, ಜಾರಿಗೆ ತಂದ್ರು. ಇಂದಿರಾ ವಿರುದ್ಧ ದೇಶದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನ ಶುರು ಮಾಡಲಾಯಿತು. ಆ ಪ್ರತಿಭಟನೆಗಳ ಲೀಡರ್ಶಿಪ್ ವಹಿಸಿಕೊಂಡಿದ್ದ ಕೆಲವೇ ಕೆಲವು ಇಂಪಾರ್ಟೆಂಟ್ ಲೀಡರ್ಸ್ ಅಲ್ಲಿ ಮೊರಾರ್ಜಿ ದೇಸಾಯಿ ಕೂಡ ಒಬ್ಬರಾಗಿದ್ರು. ಜೆಪಿ ಅಂದ್ರೆ ಜಯಪ್ರಕಾಶ್ ನಾರಾಯಣ್ ಜೊತೆಗೆ ಜನತಾ ಪರಿವಾರದ ಮುಂದಾಳತ್ವ ವಹಿಸಿದ್ದ ಮೊರಾರ್ಜಿ ದೇಸಾಯಿ ಕೂಡ ಜೈಲು ಪಾಲಾದರು. ಆದರೆ ಶೀಘ್ರದಲ್ಲಿ ಅವರ ಕನಸು ನನಸಾಗೋದಿತ್ತು. ಪ್ರಧಾನಮಂತ್ರಿ ಮೊರಾರ್ಜಿ ದೇಸಾಯಿ 1977ರಲ್ಲಿ ತುರ್ತು ಪರಿಸ್ಥಿತಿ ಅಂತ್ಯ ಆಗಿ ಎಲ್ಲ ನಾಯಕರು ಜೈಲಿನಿಂದ ಹೊರಗೆ ಬಂದರು. ಇಂದಿರಾ ಗಾಂಧಿ ಲೋಕಸಭೆಯನ್ನು ವಿಸರ್ಜಿಸಿ ದೇಶದಲ್ಲಿ ಚುನಾವಣೆ ನಡೆಸಿದ್ರು. ಚುನಾವಣೆಯಲ್ಲಿ ಇಂದಿರಾ ವಿರೋಧಿ ಜನತಾ ಮೈತ್ರಿಕೂಟ ಭರ್ಜರಿ ಗೆಲುವನ್ನು ದಾಖಲಿಸಿತು. ಜೆಪಿ ಒತ್ತಾಯದ ಮೇರೆಗೆ ಈ ಜನತಾ ಮೈತ್ರಿಕೂಟ ಮೊರಾರ್ಜಿ ದೇಸಾಯಿಯವರನ್ನ ಸಂಸದೀಯ ನಾಯಕರನ್ನಾಗಿ ಆಯ್ಕೆ ಮಾಡಿತು. ಈ ಮೂಲಕ 81ನೇ ವರ್ಷದಲ್ಲಿ ಮೊರಾರ್ಜಿ ದೇಸಾಯಿ ತಮ್ಮ ಬಹುಕಾಲದ ಕನಸಿನ ಹುದ್ದೆಗೆ ಏರ್ಬಿಟ್ರು. ಎಷ್ಟು ವರ್ಷದಿಂದ, ಆಲ್ಮೋಸ್ಟ್ ಒಂದು 30 ವರ್ಷ, 3 ದಶಕಗಳ ಕಾಲ ಅವರು ನೆಹರು ಕಾಲದಿಂದಲೂ PM ಆಗಬೇಕು ಅಂತ ಕಾದು ಕೂತಿದ್ದಂಥ ಮನುಷ್ಯ 81ನೇ ವಯಸ್ಸಿಗೆ ಅವ್ರಿಗೆ ಅವಕಾಶ ಸಿಕ್ತು. ಅಷ್ಟೇ ಅಲ್ಲ, ದೇಶದ ರಾಜಕೀಯದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ ಅನ್ನೋ ಹೊಸ ಅಚ್ಚಳಿಯದ ಇತಿಹಾಸವನ್ನು ಕೂಡ ತಮ್ಮ ಹೆಸರಿಗೆ ಬರೆಸ್ಕೊಂಡ್ರು ಮೊರಾರ್ಜಿ ದೇಸಾಯಿ. ಸ್ನೇಹಿತರೆ, ಇದಾದ ನಂತರ ಮೊರಾರ್ಜಿ ದೇಸಾಯಿ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಅನೇಕ ಬದಲಾವಣೆಗಳನ್ನು ತಂದರು. ಸಾಮಾನ್ಯವಾಗಿ ಒಬ್ಬ ಪ್ರಧಾನಿ ಜಾಗಕ್ಕೆ ಅವರ ವಿರೋಧಿಗಳು ಹೊಸದಾಗಿ ಆಯ್ಕೆಯಾದರೆ ಹಿಂದೆ ಇದ್ದ ಅನೇಕ ಕಾರ್ಯಕ್ರಮಗಳನ್ನು ರದ್ದು ಮಾಡ್ತಾರೆ ಅಥವಾ ಚೇಂಜ್ ಮಾಡ್ತಾರೆ. ಹಳೆ ಸರ್ಕಾರದ ನೀತಿಗಳಿಗೆ ಎಳ್ಳು ನೀರು ಬಿಡ್ತಾರೆ. ಇಲ್ಲೂ ಕೂಡ ಅದೇ ಆಯಿತು. ಇಂದಿರಾ ಗಾಂಧಿ ವಿರುದ್ಧ ರಾಜಕೀಯವಾಗಿ ಇವರ ಸೇಡು ಸಿಕ್ಕಾಪಟ್ಟೆ ಇತ್ತಲ್ಲ, ಅಧಿಕಾರಕ್ಕೆ ಬಂದ ಕೂಡಲೇ ಇಂದಿರಾರ ಎಲ್ಲ ನೀತಿಗಳನ್ನು ಬದಿಗೆ ಸರಿಸಿದ್ರು. ಅದರಲ್ಲೂ ವಿದೇಶಾಂಗ ನೀತಿಯಲ್ಲಿ, ಗುಪ್ತಚರ ನೀತಿಯಲ್ಲಿ ಇಂದಿರಾ ಪಾಲಿಸ್ತಾ ಇದ್ದ ಕಠಿಣ ನೀತಿಗೆ ವಿರುದ್ಧವಾಗಿ ಪಾಕಿಸ್ತಾನದ ಜೊತೆಗೆ ಶಾಂತಿಗೆ ಮುಂದಾದರು ಮೊರಾರ್ಜಿ ದೇಸಾಯಿ. ದುರ್ಬಲವಾಯಿತು ರಾ. ಮೊರಾರ್ಜಿ ದೇಸಾಯಿ ಅಧಿಕಾರಕ್ಕೆ ಬಂದ ನಂತರ ಇಂದಿರಾ ಗಾಂಧಿ ಹುಟ್ಟಾಕಿದ್ದಂತಹ ರಾ R&AW ಅನ್ನ ದುರ್ಬಲ ಮಾಡೋಕೆ ಹೊರಟರು ಅನ್ನೋ ಆರೋಪ ಮಾಡಲಾಗುತ್ತೆ. ಆ ಆರೋಪಕ್ಕೆ ಕಾರಣ ರಾ ವಿಚಾರದಲ್ಲಿ ಮೊರಾರ್ಜಿ ದೇಸಾಯಿ ಕೈಗೊಂಡ ಕ್ರಮಗಳು. ಏನಂದ್ರೆ, ತುರ್ತು ಪರಿಸ್ಥಿತಿ ಟೈಮ್ನಲ್ಲಿ ರಾ ಇಂದಿರಾ ಗಾಂಧಿ ಪರವಾಗಿ ಕೆಲಸ ಮಾಡಿದೆ ಅಂತ ಭಾವಿಸಿದ್ದ ಮೊರಾರ್ಜಿ ದೇಸಾಯಿ ಅದಕ್ಕೆ ಕೊಡ್ತಾ ಇದ್ದ ಅನುದಾನವನ್ನು ತುಂಬ ಕಮ್ಮಿ ಮಾಡಿಬಿಟ್ರು. ಅಷ್ಟೇ ಅಲ್ಲ, ರಾ ಕೈಗೊಂಡಿದ್ದ ಅನೇಕ ಕಾರ್ಯಾಚರಣೆಗಳನ್ನು ಕೂಡ ಮೊರಾರ್ಜಿ ವಿರೋಧಿಸ್ತಾ ಇದ್ರು, ಅದನ್ನು ಬಂದ್ ಮಾಡೋಕೆ ಪ್ರಯತ್ನ ಪಟ್ಟರು ಅಂತ ಟೀಕೆ ಮಾಡಲಾಗುತ್ತೆ. ಪಾಕ್ ಅಣ್ವಸ್ತ್ರ ಯೋಜನೆಗೆ ಸಹಾಯ ಮಾಡಿದ್ರ ಮೊರಾರ್ಜಿ? ಸ್ನೇಹಿತರೆ, ಸ್ವಾತಂತ್ರ್ಯ ಪೂರ್ವದಿಂದಲೂ ಹೋರಾಟದ ಮೂಲಕವೇ ಮುಂದೆ ಬಂದ ಮೊರಾರ್ಜಿ ವಿರುದ್ಧ ಕೇಳಿಬಂದ ಅತಿ ದೊಡ್ಡ ಆರೋಪ ಏನ್ ಗೊತ್ತಾ? ಇದೇ ನಾವೀಗ ಹೇಳೋಕೆ ಹೊರಟಿರುವುದೇ. ರಾನ ಮಾಜಿ ಅಧಿಕಾರಿ ಬಿ ರಾಮನ್ ಅವರು ಬರೆದಿರುವ Cowboys of R&AW ಅನ್ನೋ ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಆಗಲೇ ಹೇಳಿದ ಹಾಗೆ ಮೊರಾರ್ಜಿ ದೇಸಾಯಿ ಪಾಕಿಸ್ತಾನದೊಂದಿಗೆ ಒಳ್ಳೆ ಸಂಬಂಧವನ್ನು ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರು. ಅದರಲ್ಲೂ ಪಾಕ್ನಲ್ಲಿ ಅವತ್ತು ಸರ್ವಾಧಿಕಾರಿಯಾಗಿದ್ದ ಜನರಲ್ Jia ಉಲ್ ಹಕ್ ಜೊತೆಗೆ ಮೊರಾರ್ಜಿ ತುಂಬ ಕ್ಲೋಸ್ ಆಗಿ ಮಾತನಾಡ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಫೋನ್ನಲ್ಲಿ ಇಬ್ಬರು ಕೂಡ ಬಹಳ ಒಳ್ಳೆ ಫ್ರೆಂಡ್ಸ್ ರೀತಿ ಚೆನ್ನಾಗಿದೆಯಾ, ಊಟ ಆಯ್ತಾ ಅಂತ ಕೇಳುವಷ್ಟು ಕ್ಲೋಸ್ ಆಗಿದ್ರು. ಈ ಸಂಬಂಧವೇ ಪಾಕಿಸ್ತಾನ ತನ್ನ ಅಣ್ವಸ್ತ್ರ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೋಗೋಕೆ ಹೆಲ್ಪ್ ಮಾಡ್ತು ಅಂತ ಟೀಕೆ ಮಾಡಲಾಗತ್ತೆ. ಮೂಲಗಳ ಪ್ರಕಾರ ಪಾಕ್ ಸರ್ವಾಧಿಕಾರಿ ಜನರಲ್ Jia ಮಾತನಾಡುವ ಕಲೆಯಲ್ಲಿ ಮಾಸ್ಟರ್ ಆಗಿದ್ರು, ಮಾತಿನಲ್ಲಿ ಸಿಕ್ಕಾಪಟ್ಟೆ ನಿಪುಣರಾಗಿದ್ರು. ಆತ ಆಗಾಗ ಮೊರಾರ್ಜಿ ದೇಸಾಯಿ ಅವರೊಂದಿಗೆ ಫೋನ್ನಲ್ಲಿ ಮಾತನಾಡ್ತಾ ಮೊರಾರ್ಜಿ ದೇಸಾಯಿ ಅವರ ಆ ಒಂದು ಪ್ರಿಯವಾದ ಅಭ್ಯಾಸದ ಬಗ್ಗೆ ಪ್ರಸ್ತಾಪ ಮಾಡಿದ್ರಂತೆ. ಯಾವುದು ಅಂದರೆ ಸ್ವಮೂತ್ರಪಾನ. ಮೊರಾರ್ಜಿ ದೇಸಾಯಿ ಸ್ವಮೂತ್ರಪಾನ ಮಾಡ್ತಿದ್ರು ಅನ್ನೋದು ಅವತ್ತು ಅಂತಾರಾಷ್ಟ್ರೀಯವಾಗಿ ತೀವ್ರ ಸುದ್ದಿಯಲ್ಲಿದ್ದ ವಿಚಾರ. ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಿದ್ದ Jia, ಒಬ್ಬ ವ್ಯಕ್ತಿ ದಿನಕ್ಕೆ ಎಷ್ಟು ಬಾರಿ ಮೂತ್ರ ಕುಡಿಬೇಕು, ಇದು ಬೆಳಿಗ್ಗೆ ಮಾಡೋ ಮೂತ್ರನೇ ಆಗಿರ್ಬೇಕಾ ಅಥವಾ ದಿನನಿತ್ಯ ಮಾಡುವ ಯಾವುದೇ ಟೈಮ್ನದ್ದು ಆಗ್ಬೋದಾ ಅಂತ ಕೇಳ್ತಾ ಇದ್ರಂತೆ. ಈ ರೀತಿ ಆರೋಗ್ಯ ಸಲಹೆ ಕೇಳ್ತಾ ಇದ್ದಿದ್ದು ಮೊರಾರ್ಜಿಗೆ ತುಂಬ ಖುಷಿ ವಿಚಾರ ಆಗಿತ್ತಂತೆ. ಹೀಗಾಗಿ ಮಾತಿನ ಭರದಲ್ಲಿ ಒಂದಿನ 80 ತುಂಬಿದ ಮೊರಾರ್ಜಿ ದೇಸಾಯಿ ಅವರು Jia ಹತ್ರ ಮಾತನಾಡ್ತಾ, ನೀವು ರಹಸ್ಯವಾಗಿ ಅಣ್ವಸ್ತ್ರ ತಯಾರಿಸೋಕೆ ಮಾಡಿರೋ ಪ್ರಯತ್ನ ನಮಗೆ ಗೊತ್ತು ಅಂತ ಹೇಳಿಬಿಟ್ರಂತೆ. ಅಂದರೆ ಗುಪ್ತಚರರ ಮೂಲಕ ಪಾಕಿಸ್ತಾನದ ಅಣು ಕಾರ್ಯಕ್ರಮ ಭಾರತಕ್ಕೆ ಸಿಕ್ಕಿಬಿಟ್ಟಿದೆ ಅನ್ನೋದು ಪಾಕಿಸ್ತಾನ ಸೇನಾ ಸರ್ವಾಧಿಕಾರಿಗೆ ಆಗ ಗೊತ್ತಾಯ್ತಂತೆ. ಇದೆಲ್ಲ ಅಂತೆ ಕಂತೆ ಸದ್ಯಕ್ಕೆ. ಹೀಗಾಗಿ ಪಾಕಿಸ್ತಾನ ಸೇನೆ ಅಲರ್ಟ್ ಆಯಿತು. ಪಾಕಿಸ್ತಾನದ ಅಣ್ವಸ್ತ್ರ ಕಾರ್ಯಕ್ರಮವನ್ನು ಬಂದ್ ಮಾಡೋಕೆ ಇಸ್ರೇಲ್ನ ಮೊಸಾದ್ ಹಾಗೂ ಭಾರತದ ರಾ ಎರಡು ಸೀಕ್ರೆಟ್ ಏಜೆನ್ಸಿಗಳು ಸೇರಿ ನಡೆಸಿದ್ದ ಈ ಗುಪ್ತ ಕಾರ್ಯಾಚರಣೆ ಪಾಕಿಸ್ತಾನ ಗೊತ್ತಾಗ್ಬಿಡ್ತು. ಭಾರತದ ರಾ ಅಧಿಕಾರಿಗಳು ಪಾಕಿಸ್ತಾನಕ್ಕೆ ಸಿಕ್ಕಾಕೊಂಡ್ರು. ಹೀಗಾಗಿ ಮೊರಾರ್ಜಿ ಅವರ ಒಂದು ಮಾತಿನಿಂದ, ಅವರು ಬಾಯಿ ತಪ್ಪಿ ಬಿಟ್ಟುಕೊಟ್ಟಂತ ಒಂದು ಸೀಕ್ರೆಟ್ನಿಂದ ಪಾಕಿಸ್ತಾನ ಅಣ್ವಸ್ತ್ರ ದೇಶ ಆಗೋದನ್ನ ತಡೆಯೋಕೆ ಭಾರತ ನಡೆಸಿದ ಪ್ರಯತ್ನಗಳು ಎಲ್ಲ ವಿಫಲ ಆಯಿತು, ಪಾಕ್ ಅಣ್ವಸ್ತ್ರ ರಾಷ್ಟ್ರ ಆಗೋಯ್ತು ಅಂತ ಹೇಳೋರು ಇದ್ದಾರೆ. ಇಲ್ಲ ಅಂದ್ರೆ ಗುಪ್ತಚರರನ್ನ ಬಳಸಿ ಭಾರತ ಹಾಗೂ ಇಸ್ರೇಲ್ ಸೇರ್ಕೊಂಡು ಪಾಕಿಸ್ತಾನವನ್ನ ಅಣ್ವಸ್ತ್ರ ದೇಶ ಆಗೋಕೆ ಬಿಡ್ತಾ ಇರಲಿಲ್ಲ ಅನ್ನೋ ವಾದ ಇದೆ. ಏನೋ ಮೊರಾರ್ಜಿ ದೇಸಾಯಿ ಅವರು 1979ರ ನಂತರ ಚುನಾವಣೆಯಿಂದ ದೂರ ಆದರು, ರಿಟೈರ್ಮೆಂಟ್ ತಗೊಂಡ್ರು. ಬಳಿಕ ಏಪ್ರಿಲ್ 10, 1995ರಲ್ಲಿ, ಅಂದ್ರೆ ತಮ್ಮ 99ನೇ ವಯಸ್ಸಲ್ಲಿ ಇಹಲೋಕವನ್ನ ತ್ಯಜಿಸಿದರು. ಈ ಮೂಲಕ ಸ್ವತಂತ್ರ ಪೂರ್ವ ಭಾರತ ಹಾಗೂ ಸ್ವತಂತ್ರ ನಂತರದ ಭಾರತವನ್ನ ಸಮವಾಗಿ ಕಂಡ ಗಾಂಧಿವಾದಿ, ಶಾಂತಿ ದೂತ ಎನಿಸಿಕೊಂಡ ಹಿರಿಯ ಜೀವ ಎಲ್ಲರಿಂದ ಮರೆಯಾಯಿತು. ಏನೋ ಪಾಕಿಸ್ತಾನ ಜೊತೆಗೆ ಶಾಂತಿಗೆ ಪ್ರಯತ್ನ ಮಾಡಿದ್ರು ಅಂತ ಪಾಕಿಸ್ತಾನ ಕೂಡ ಮೊರಾರ್ಜಿ ದೇಸಾಯಿಗೆ 1990ರಲ್ಲಿ ತನ್ನ ದೇಶದ ಅತ್ಯುನ್ನತ ನಾಗರಿಕ ಗೌರವ ನಿಶಾನೆ ಪಾಕಿಸ್ತಾನ್ ಕೊಟ್ಟು ಗೌರವಿಸಿತು. ಇದಾದ ನಂತರ 1991ರಲ್ಲಿ ಭಾರತ ರತ್ನವನ್ನು ಕೊಡಲಾಯಿತು. ಇವತ್ತಿಗೂ ಕೂಡ ಭಾರತ ಹಾಗೂ ಪಾಕಿಸ್ತಾನ್ ಎರಡು ದೇಶಗಳ ಅತ್ಯುನ್ನತ ಗೌರವ ಪಡೆದ ಏಕೈಕ ವ್ಯಕ್ತಿ ಅಂತ ಮೊರಾರ್ಜಿ ದೇಸಾಯಿ ಅವರನ್ನ ಗುರುತಿಸಲಾಗುತ್ತೆ. ಏನೋ ಮೊರಾರ್ಜಿ ದೇಸಾಯಿ 15ನೇ ವಯಸ್ಸಲ್ಲಿ ಗುಜರಾಬೆನ್ರನ್ನ ಮದುವೆಯಾಗಿದ್ರು. ಅವರಿಗೆ 5 ಜನ ಮಕ್ಕಳಿದ್ರು. ಅದರಲ್ಲಿ 3 ಜನ ಬದುಕುಳಿದಿದ್ರು. ಇನ್ನು ಈಗ ಮೊರಾರ್ಜಿ ದೇಸಾಯಿ ಅವರ ಮೊಮ್ಮಗ ಮಧುಕೇಶ್ವರ್ ದೇಸಾಯಿ ಬಿಜೆಪಿಯ ರಾಷ್ಟ್ರೀಯ ಯುವ ಮೋರ್ಚಾದ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಿದ್ದಾರೆ, ಬಿಜೆಪಿಲಿದ್ದಾರೆ.